ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ first language Kannada model question paper 1 ನೋಡೋಣ. ಮಾದರಿ ಪ್ರಶ್ನೆ ಪತ್ರಿಕೆ. ಸಮಯ 3 ಗಂಟೆ 15 ನಿಮಿಷ, ಮಾರ್ಕ್ಸ್ 100. ಸೂಚನೆಗಳಿರುತ್ತದೆ, ಸಾಮಾನ್ಯ ಸೂಚನೆಗಳು. ನಂತರ first main MCQs objective type 6 marks, 6 ಪ್ರಶ್ನೆ 6 ಅಂಕಗಳು. ಮ್ಯಾಕ್ಸಿಮಮ್ ಈ ಆಬ್ಜೆಕ್ಟಿವ್ MCQsನಲ್ಲಿ ಕನ್ನಡ ವ್ಯಾಕರಣದ ಪ್ರಶ್ನೆಗಳನ್ನು ಕೇಳುತ್ತಾರೆ. ಸೆಕೆಂಡ್ ಮೈನ್ ಅನಾಲಜಿ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸೇರಿ ಸರಿಹೊಂದುವ ಪದ ಬರೀಬೇಕಾಗುತ್ತೆ. 4 question 4 marks. Next third main ಒಂದು ವಾಕ್ಯದಲ್ಲಿ ಉತ್ತರಿಸಿ, 7 ಪ್ರಶ್ನೆಗಳು 7 ಅಂಕಗಳು. ನಾಲ್ಕನೇ ಮೈನು 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿ, 10 question 2 marks, 20 total marks. ಐದನೇ ಮೈನು ಕವಿ ಪರಿಚಯ, ಜನ್ಮಸ್ಥಳ, ಕಾಲ, ಕೃತಿ, ಬಿರುದು, ಪ್ರಶಸ್ತಿಗಳನ್ನು ಬರಿಬೇಕಾಗುತ್ತೆ. 3 ಅಂಕಗಳು, ಟೋಟಲ್ 6 ಮಾರ್ಕ್ಸ್. 6 ಮೈನ್ ಛಂದಸ್ಸಿನ ಹೆಸರು ಬರೆದು ಗಣವಿಭಾಗ ಮಾಡಬೇಕಾಗುತ್ತೆ, 3 ಮಾರ್ಕ್ಸ್. ಸೆವೆಂತ್ ಮೈನ್ ಅಲಂಕಾರದ ಹೆಸರು ಬರೆದ್ಬಿಟ್ಟು ಸಮನ್ವಯಗೊಳಿಸಬೇಕಾಗುತ್ತೆ, 3 ಮಾರ್ಕ್ಸ್. ಏಯ್ತ್ ಮೈನ್ ಗಾದೆಯನ್ನು ವಿಸ್ತರಿಸಬೇಕಾಗುತ್ತೆ, ಆಪ್ಷನ್ಸ್ ಇರುತ್ತೆ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರಿಬೇಕಾಗುತ್ತೆ, 3 ಮಾರ್ಕ್ಸ್. ನೈನ್ತ್ ಮೈನ್ ಸಂದರ್ಭ ಸಹಿತ ಬರಿಬೇಕಾಗುತ್ತೆ. 6 question each carries 3 marks, total 18 marks. 10th main ಪದ್ಯಭಾಗ ಪೂರ್ಣಗೊಳಿಸಬೇಕಾಗುತ್ತೆ, 4 ಮಾರ್ಕ್ಸ್. 2 ಕೊಟ್ಟಿರ್ತಾರೆ, ಯಾವುದಾದ್ರೂ ಒಂದು ಬರಿಬೇಕಾಗುತ್ತೆ. 11ನೇ ಮೈನು ಸಾರಾಂಶ, ಪದ್ಯದ ಸಾರಾಂಶ ಬರಿಬೇಕಾಗುತ್ತೆ, 4 ಮಾರ್ಕ್ಸ್. 12ನೇ ಮೈನು 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗುತ್ತೆ. 4 ಕ್ವಶನ್ಸ್ ಕೇಳಿರ್ತಾರೆ, ಅದರಲ್ಲಿ 2 ಬರಿಬೇಕಾಗುತ್ತೆ. ಒಂದೊಂದಕ್ಕೂ 4 ಅಂಕಗಳಿರುತ್ತೆ, ಟೋಟಲ್ 8 ಮಾರ್ಕ್ಸ್. 13ನೇ ಮೈನು ಗದ್ಯ ಭಾಗನ ಮನಸ್ಸಿನಲ್ಲೇ ಓದ್ಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರಿಬೇಕಾಗುತ್ತೆ. 4 ಮಾರ್ಕ್ಸ್. 2 ಕ್ವಶನ್ ಕೊಟ್ಟಿದ್ರೆ ಒಂದೊಂದಕ್ಕೂ ಎರಡೆರಡು ಮಾರ್ಕ್ಸು, 4 ಕ್ವಶನ್ ಕೊಟ್ಟಿದ್ರೆ ಒಂದೊಂದಕ್ಕೂ ಒಂದೊಂದು ಮಾರ್ಕು. 14ನೇ ಮೈನ್ ಬಂದು ಪತ್ರ ಬರಿಬೇಕಾಗುತ್ತೆ, 5 ಮಾರ್ಕ್ಸ್. ಎರಡರಲ್ಲಿ ಯಾವುದಾದ್ರೂ ಒಂದು ಪತ್ರ ಬರಿಬೇಕಾಗುತ್ತೆ. 15ನೇ ಮೇನ್ ಬಂದುಬಿಟ್ಟು ಪ್ರಬಂಧ ಎಸ್ಸೆ ಬರಿಬೇಕಾಗುತ್ತೆ, 5 ಮಾರ್ಕ್ಸ್. 2 ಟಾಪಿಕ್ ಕೊಟ್ಟಿರ್ತಾರೆ, ಎರಡರಲ್ಲಿ ಯಾವುದಾದ್ರೂ ಒಂದು ಚೂಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.